ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣೆಯ ವತಿಯಿಂದ ಮನೆ ಮನೆಗೆ ಪೊಲೀಸ್ ವಿನೂತನ ಅಭಿಯಾನ ಪ್ರಾರಂಭ. ಜನಸಾಮಾನ್ಯರಲ್ಲಿ ಪೊಲೀಸ್ ಇಲಾಖೆಯ ಬಗ್ಗೆ ವಿಶ್ವಾಸ ಮೂಡಬೇಕು, ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ ಹೇಳಿಕೆ. ಭಟ್ಕಳ ತಾಲೂಕಿನ ಗ್ರಾಮಾಂತರ ಪೊಲೀಸ್ ಠಾಣೆಯ ವತಿಯಿಂದ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ತಾಲೂಕಾ ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿಯವರು ಹಸಿರು ಬಾವುಟವನ್ನು ಹಾರಿಸಿ ಚಾಲನೆ ನೀಡಿದರು.
ಅವ್ರು ಐವತ್ತು ರೂಪಾಯಿ ಬೀಗ ಹಾಕಿರ್ತಾರೆ. ಐವತ್ತು ರೂಪಾಯಿ ಬೀಗ ಐವತ್ತು ರೂಪಾಯಿ ಇಟ್ಕೋಬೇಕು.
ಈ ಮನೆ ಮನೆಗೂ ಪೊಲೀಸ್ ಎಂಬ ವಿನೂತನ ಅಭಿಯಾನಕ್ಕೆ ಶಿರಾಲಿ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ ಚಾಲನೆ ನೀಡಿ ಮಾತನಾಡಿ, ಇದೊಂದು ಉತ್ತಮ ಕಾರ್ಯಕ್ರಮವಾಗಿದ್ದು ಜನಸಾಮಾನ್ಯರಲ್ಲಿ ಪೊಲೀಸ್ ಇಲಾಖೆಯ ಬಗ್ಗೆ ವಿಶ್ವಾಸ ಮೂಡಿಸಲು ಉತ್ತಮ ಮಾರ್ಗವಾಗಿದೆ ಎಂದು ಹೇಳಬಹುದು.
ನಾವು ಪೊಲೀಸರಿಗೆ ತಿಳಿಸ್ಬೇಕು. ಅದನ್ನು ನಾವು ಸಂಬಂಧಪಟ್ಟ ಇಲಾಖೆಗೆ ನಾವು ಬರೆದು ಅದನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಅಧಿಕೃತವಾಗಿ ನಾವು ತಹಸೀಲ್ದಾರ್ ಸಾಹೇಬರಿಗೆ ನಾವು ರಿಕ್ವೆಸ್ಟ್ ಮಾಡಿದೆವು. ಭಟ್ಕಳದ ತಹಸೀಲ್ದಾರ್ ಸಾಹೇಬರು ಹಾಜರಿದ್ದಾರೆ. ಅವ್ರಿಗೆ ನಮ್ಮ ಪೊಲೀಸ್ ಸ್ಟೇಷನ್ ವತಿಯಿಂದ ಮತ್ತು ನಮ್ಮ ಉತ್ತರ
ಪೊಲೀಸ್ ಬಗ್ಗೆ ಜನಜಾಗೃತಿ ಮೂಡಬೇಕಾಗಿದೆ. ಆರಕ್ಷಕರು ಮತ್ತು ಜನಸಾಮಾನ್ಯರ ಮಧ್ಯೆ ವಿಶ್ವಾಸದ ವಾತಾವರಣ ಇದ್ದರೆ ಮಾತ್ರ ವ್ಯವಸ್ಥೆ ಸುವ್ಯವಸ್ಥಿತವಾಗಿರುತ್ತದೆ ಎಂದು ಹೇಳಿದರು.
ನಿಜವಾಗ್ಲೂ ಇದೊಂದು ಒಂದು ಮುಂದಾಲೋಚನೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಇನ್ಸ್ಪೆಕ್ಟರ್ ನಂಗೆ ಕಾಲ್ ಮಾಡಿ ಈ ಥರ ಇದೆ ಅಂತೇಳಿ ಶುಕ್ರವಾರ ದಿವಸ ಹೇಳಿದರು. ಸೊ ಡೆಫಿನೆಟ್ಲಿ ನಾನು ಬರ್ತೀನಿ ಅಂತ ಹೇಳಿದ್ದೆ. ಸಮಾಜದಲ್ಲಿ ಒಂದು ಶಾಂತಿ ಸುವ್ಯವಸ್ಥೆ ಇರ್ತಕ್ಕಂಥ ಒಂದು ವಾತಾವರಣ ಇರಬೇಕಾದ್ರೆ ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬ ಅವಶ್ಯಕತೆ ಇರ್ತದೆ. ಅದಕ್ಕೆ ಜನರ ಕಡೆಯಿಂದ ರೆಸಿಪ್ರೋಸಿಟಿ ಇರಬೇಕಾಗ್ತದೆ, ನಿಮ್ಮ ಕಡೆಯಿಂದನೂ ಅದೇ ಥರನಾಗಿ ಅವರಿಗೆ ಕೋಆಪ್ರೇಷನ್ ಇರಬೇಕಾಗ್ತದೆ. ನಿಮ್ಗೆ ಏನೇ ಇಶ್ಯೂ ಆದರೂ ಕೂಡ ಇವಾಗ ಅವ್ರು ಹೇಳಿರ್ತಕ್ಕಂಥದ್ದು ಐವತ್ತು ಮನೆಗಳಿಗೆ ಒಂದು ಕ್ಲಸ್ಟರ್ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಬಂದಾಗ ತಾವೆಲ್ಲರೂ ಸಹಕಾರ ಕೊಡಬೇಕು. ತಮ್ಮದೇನು ಡೀಟೇಲ್ಸ್ ಇರ್ತದೆ, ಡೀಟೇಲ್ಸ್ ಕೇಳ್ತಾನೆ, ಡೀಟೇಲ್ಸ್ ಕೊಡಬೇಕಾಗ್ತದೆ. ಆ ಡೀಟೇಲ್ಸ್ ಇದ್ದಾಗ ಏನಾಗ್ತದೆ, ಒಂದು ನೆಕ್ಸ್ಟ್ ಟೈಮ್ ಏನಾದರೂ ಆದರೆ, ಯಾವುದೇ ಇನ್ಸಿಡೆಂಟ್ ಆದರೆ ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಸೊ ಅವರಿಗೆಲ್ಲ ಮಾಹಿತಿ ಸಿಗ್ತಾ ಇರ್ತದೆ. ಸೊ ಅದರಿಂದಾಗಿ ಸಮಾಜದಲ್ಲಿ ಒಂದು ಆ, ಶಾಂತಿ ವಾತಾವರಣ ಇರೋಕ್ಕೆ ಅವರು ಹೆಲ್ಪ್ ಆಗ್ತದೆ. ಸೊ ಅದೇ ತೆರನಾಗಿ ಸೊ ನಾ ಮುಂದುವರೆದು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ಡಿಪಾರ್ಟ್ಮೆಂಟ್ ಬಗ್ಗೆನೂ ಸ್ವಲ್ಪ ಸಮಸ್ಯೆ ಇದ್ದರೆ ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೋಗ್ಬೋದು, ಇವನ್ ನಮ್ಮ ಆಫೀಸ್ಗೂ ಬಂದು ಯಾರಿಗಾದ್ರೂ ಏನಾದರೂ ಸಮಸ್ಯೆ ಇದ್ದರೆ ಹೇಳ್ಬೋದು. ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾವ್ದು ಇರ್ತದೆ ಅವರನ್ನು ಕರೆಸ್ಕೊಂಡು ಆದಷ್ಟು ಸಮಸ್ಯೆಗಳನ್ನು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ಐವತ್ತು ರೂಪಾಯಿ ಬೀಗ ಐವತ್ತು ರೂಪಾಯಿ ನೀವು ಪೊಲೀಸರಿಗೆ ತಿಳಿಸ್ಬೇಕು.
ಕಾರ್ಯಕ್ರಮದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ manjunath reddy ಮಾತನಾಡಿ, ನಾವು ಪ್ರತಿ ಮನೆಗೆ ನಮ್ಮ ಪೊಲೀಸ್ ಇಲಾಖೆ ಭೇಟಿ ನೀಡುತ್ತಿದ್ದು ಸಾರ್ವಜನಿಕರು ನಮಗೆ ಸಹಕರಿಸಬೇಕು.
ಅದನ್ನು ನಾವು ಸಂಬಂಧಪಟ್ಟ ಇಲಾಖೆಗೆ ನಾವು ಬರೆದು ಅದನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ
ಪೊಲೀಸ್ ಮತ್ತು ಸಾರ್ವಜನಿಕರ ಮಧ್ಯೆ ಉತ್ತಮ ಬಾಂಧವ್ಯವನ್ನು ಉಂಟು ಮಾಡುವುದೇ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ.
ಇದು ಸಮಸ್ಯೆ, ಇದು ಪ್ರಾಕ್ಟಿಕಲ್ ಸಮಸ್ಯೆ, ನಾವೇನು ಮಾಡೋಕ್ಕಾಗಲ್ಲ. ಮನೆ ಮನೆಗೆ ಪೊಲೀಸರು ಹೋಗ್ಬೇಕು ಅಂದ್ರೆ ನಾವು ನಿಮ್ಮ ಹತ್ರ ಬಂದ್ರೆ ನೀವು ಹತ್ತು ಜನ ಬಂದು ನಿಲ್ಲಲ್ಲ ಇಲ್ಲಿ.
ಸಾರ್ವಜನಿಕರ ಸೇವೆಯೇ ನಮ್ಮ ಉದ್ದೇಶ ಎಂದು ಹೇಳಿದರು.
ಅಧಿಕೃತವಾಗಿ ನಾವು ತಹಸೀಲ್ದಾರ್ ಸಾಹೇಬರಿಗೆ ನಾವು ರಿಕ್ವೆಸ್ಟ್ ಮಾಡಿದೆವು. ಬಟ್ ಬೀಟಿನ ಸಬ್ ಬೀಟ್ ಇದ್ದಂಗೆ ಐವತ್ತು ಮನೆಗೆ ಒಂದು ಕ್ಲಸ್ಟರ್ ಮಾಡಿಬಿಟ್ಟು ಪ್ರತಿ ಮನೆಗೆ ನೀವೇನು ಮಾಡಬೇಕು, ಪ್ರತಿ ಮನೆಗೆ ವಿಸಿಟ್ ಮಾಡಬೇಕು. ಪ್ರತಿ ಮನೆಯವರ ಮನೆ ಮಾಲೀಕನ ಆ ಹೆಸರು ಮತ್ತು ಆತನ ವಿಳಾಸ ಮತ್ತು ಆತನ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡಿದ್ದಾರೆ, ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಒಂದು ಪರಿಕಲ್ಪನೆಯನ್ನ ಕಾರ್ಯಕ್ರಮ ಜಾರಿಗೆ ತಂದಿದ್ದಾರೆ. ಯಾಕೆ ಅಂತಂದಿದ್ದಾರೆ ಅಂತಂದ್ರೆ, ಈಗ ಬೀಟಲ್ಲಿ ಇರ್ತಿತ್ತು, ಇಡೀ ಊರಿಗೆ ಒಬ್ಬ ಪೊಲೀಸ್ ಇರ್ತಿದ್ದ, ಪ್ರತಿ ಮನೆಯವ್ರಿಗೂ ಗೊತ್ತಾಗ್ತಿರ್ಲಿಲ್ಲ ಅವನು. ಈಗ ಪೊಲೀಸರೇ ನಿಮ್ಮ ಮನೆಗೆ ಬಂದು ನಿಮ್ಮ ಅವ್ರ ಪರಿಚಯ ಮಾಡಿಕೊಂಡು ಆಮೇಲೆ ನಿಮ್ಮ ಪರಿಚಯ ಅವ್ರಿಗೆ ಆಗುತ್ತೆ. ಅಂದ್ರೆ ಇನ್ನೂ ಏನಾಗುತ್ತೆ, ಒಂದು ಒಳ್ಳೆ ಕೋಆರ್ಡಿನೇಷನ್ ಬರುತ್ತೆ.
ಈ ಸಂದರ್ಭದಲ್ಲಿ ಶಿರಾಲಿ ಗ್ರಾಮ ಪಂಚಾಯತ್ ಸಾರ್ವಜನಿಕರು ಹಾಗೂ ಭಟ್ಕಳ ಮುರುಡೇಶ್ವರ ಠಾಣೆಯ ಪಿಎಸ್ಐ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರಕ್ಕಾಗಿ ಉಲ್ಲಾಸ್ ಶಾನ್ಬಾಗ್, ಶಿರಾಲಿ.